ಕಾಂಗ್ರೆಸ್ ಏನು ಬೆಲೆ ಏರಿಕೆಯನ್ನ ಖಂಡಿಸಿ ಏನು ಆಹಾರೋತ್ರಿ ಅಂದ್ರೆ ಬಿಜೆಪಿ ಅವರು ಆಹಾರೋತ್ರಿ ಧರಣಿಯನ್ನ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಮಾತನಾಡೋಕೆ ನಮ್ಮ ಜೊತೆಗೆ R Ashok ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಏನು ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆಯನ್ನು ಖಂಡಿಸಿ ನೀವು ನಿನ್ನೆ ಒಂದು ಆಹಾರೋತ್ರಿಯಿಂದ ಧರಣಿಯನ್ನು ಮಾಡ್ತಾ ಇದ್ದೀರಾ, ಸೊ ಯಾವ ರೀತಿ ರೂಪುರೇಷೆಯನ್ನು ಮಾಡ್ಕೊಂಡಿದ್ದಾರೆ?
ಈಗ ಮುಖ್ಯಮಂತ್ರಿ ಮನೆ ಧರಣಿಯನ್ನು ಹೋಗ್ತಾ ಇದ್ದೀರಿ, ಈಗ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಸರ್ಕಾರ ಏಕಾಏಕಿ ಬೆಲೆ ಏರಿಕೆ ಮಾಡಿ ಬಡ್ಜೆಟಲ್ಲಿ ಮಾಡೋದನ್ನ ಈಗ ಮಾಡ್ತಾ ಇದ್ದಾರೆ. ಜನಗಳಿಗೆ ಮೋಸ ಮಾಡಿದ್ದಾರೆ. ಬಡ್ಜೆಟಲ್ಲಿ ಮಾಡಿ ಹೇಳ್ಬೇಕಾಯ್ತು, ಯಾಕೆ ಮಾಡಿ? ಇವಾಗ ತೆರಿಗೆ ಹಾಕೋದಕ್ಕೆ ಏನೊಂದು ರೀಸನ್ ಬೇಕಲ್ಲ, ಏನು ರೀಸನ್ ಹೇಳಿದ್ದಾರೆ ಇವರು? ಒಬ್ಬ ಸಚಿವ ಹೇಳ್ತಾರೆ ಕೇಂದ್ರ ಸರ್ಕಾರ ಹಾಕಿರೋದಂತೆ. ಕೇಂದ್ರ ಸರ್ಕಾರ ಹಾಕಿದ್ರೆ ಎಲ್ಲ ರಾಜ್ಯಗಳಿಗೆ ಬರ್ತದೆ. ಅಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಇರತಕ್ಕಂಥ ಮಂತ್ರಿಗಳು ಈ ಕ್ಯಾಬಿನೆಟ್ಟಲ್ಲಿದ್ದಾರೆ. ಅದರಿಂದ ಇಲ್ಲಿ ಬೆಲೆ ಏರಿಕೆ ಮಾಡಿರೋದು ಬಡವರನ್ನು ಇನ್ನಷ್ಟು ಶೋಷಣೆ ಮಾಡ್ತಾ ಇದ್ದಾರೆ. ಬಡವರಿಗೆ ಬದುಕುವಂಥ ಹಕ್ಕನ್ನು ಕಿತ್ಕೊತಾ ಇದ್ದಾರೆ. ಬಡವರ ನೆಮ್ಮದಿಯ ಜೀವನವನ್ನು ಹಾಳು ಮಾಡ್ತಾ ಇದ್ದಾರೆ. 2000 ಕೊಟ್ಟು 5000 6000 ಲೂಟಿ ಮಾಡ್ತಾ ಇದ್ದಾರೆ. ಇದು ಜನಕ್ಕೆ ಅರ್ಥ ಆಗಿದೆ. ಜನ ಬೀದಿಯಲ್ಲಿ ನಿಂತ್ಕೊಂಡು ಈ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕಾಲ ಸನ್ನಿಹಿತ ಆಗಿದೆ.
ಸರ್, ಇನ್ನೊಂದು ಬಿಜೆಪಿಯ ಕೇಂದ್ರ ಸರ್ಕಾರ ಸಹ ಬೆಲೆ ಏರಿಕೆ ಮಾಡಿದೆ, ಅದ್ರ ಬಗ್ಗೆ ಯಾರು ಬಿಜೆಪಿ ಕೇಂದ್ರ ಸರ್ಕಾರ ಸಹ ಬೆಲೆ ಏರಿಕೆ ಮಾಡಿದೆ, ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಬಿಜೆಪಿ ನಾಯಕರು, ಕಾಂಗ್ರೆಸ್ ಅವರು ಹೇಳ್ತಾ ಇರೋದು.
ಬೆಲೆ ಏರಿಕೆ ಮಾಡಿರೋದು ಕಾಂಗ್ರೆಸ್ ಅಪ್ಪ, ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು, ಹಾಲಿನ ಬೆಲೆ ಏರಿಕೆ ಮಾಡಿರೋದು ಕಾಂಗ್ರೆಸ್. ಏನನ್ ಕೇಂದ್ರ ಸರ್ಕಾರ ಮಾಡಿದರೆ ಬಿಡುಗಡೆ ಮಾಡಕ್ಕೆ ಹೇಳಿ ಅವ್ರಿಗಿನ ದಾಖಲೆಗಳು ಬಿಡುಗಡೆ ಮಾಡು. ಏನು ಬಿಡುಗಡೆ ಮಾಡಿದ್ದಾರೆ? ಏನೂ ಇಲ್ಲಲ್ಲ. ಇವತ್ತು ಲೂಟಿ ಮಾಡೋಕ್ಕೋಸ್ಕರ ತೆರಿಗೆಗಳನ್ನು ಹಾಕ್ತಾ ಇದ್ದಾರೆ. ಇದರ ವಿರುದ್ಧ ಈಗ ಮುಖ್ಯಮಂತ್ರಿಗಳ ಮನೆಗೆ ನಾವು ಪ್ರತಿಭಟನೆ ಮುಖಾಂತರ ತೆರಳ್ತಾ ಇದ್ದೀರಿ. ಮುಖ್ಯಮಂತ್ರಿಗಳ ಮನೆಯನ್ನು ಮುತ್ತಿಗೆ ಹಾಕ್ತಾ ಇದ್ದೀರಿ.
ಸರ್, ಇನ್ನೊಂದು ಏನಂದ್ರೆ ಈಗ ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಸಹ ಮತ್ತೆ ತನಿಖೆ ಮಾಡ್ಬೋದು ಅಂತ ಹೇಳಿರೋ ನಿನ್ನೆ ಹೈಕೋರ್ಟ್ ಒಂದು ಆದೇಶ ಕೊಟ್ಟಿರೋದು, ಇದ್ರ ಬಗ್ಗೆ ಏನು ಹೇಳ್ತೀರಾ?
Welcome, ಸ್ವಾಗತ ಮಾಡ್ತೀನಿ, welcome ಮಾಡ್ತೀನಿ. ಒಳ್ಳೆ ಆದೇಶವನ್ನು ಮಾಡಿದ್ದಾರೆ ಬಾಗುರು.
ಸೊ ಇದಿಷ್ಟು ಏನು R Ashok ಅವರ ಮಾತುಗಳು. ಯಾಕಂದ್ರೆ ಈ ಬೆಲೆ ಏರಿಕೆ ಏನಿದೆ, ಸೊ ಅದರ ವಿರುದ್ಧ ನಾವು ಹೋರಾಟವನ್ನ ಮುಂದುವರಿಸ್ತೀವಿ, ಮತ್ತೆ ಸಿಎಂ ಅವರ ಮನೆಗೂ ಸಹ ಮುತ್ತಿಗೆಯನ್ನ ಹಾಕ್ತೀವಿ ಅನ್ನೋ ಮಾತನ್ನ R Ashok ಹೇಳ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಸತ್ಯ ಜೊತೆ Arun Kumar, BTV news, Bengaluru.